ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಅರವತ್ತ ಮೂರು. ಅಂದು ಮಧ್ಯರಾತ್ರಿ ಕಳೆದಿತ್ತು. ಸನ್ನಿಧಿಗೆ ಒಳ್ಳೆಯ ನಿದ್ದೆ ಬಂದಿತ್ತು. ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ಆ ಸದ್ದಿಗೆ ಎಚ್ಚರವಾಗಿ ನೋಡಲು ಆ ಕಾಲ್ ಬೇರೆ ಯಾರದೋ ಆಗಿರಲಿಲ್ಲ. ಅವಳ ಆತ್ಮಸಖನೇ ಅವಳಿಗೆ ಕಾಲ್ ಮಾಡುತ್ತಿದ್ದ. ಅವಳ ಕಣ್ಣಲ್ಲಿ ಸುಳಿಮಿಂಚು ಕಾಣಿಸಿತು. ತುಟಿಯಂಚಿನಲ್ಲಿ ಕಿರುನಗು. ನೀನು ಸಾರಿ ಕೇಳುವ ಅವಶ್ಯಕತೆನೇ ಇಲ್ಲ. ನನ್ನ ಮನಸ್ಸಿಗಂತೂ ಇವತ್ತು ತುಂಬಾ ಖುಷಿಯಾಗಿತ್ತು. ಆಯ್ತು, ನೀನು ನಿದ್ದೆ ಮಾಡು, ನಾನು ನಿದ್ದೆ ಮಾಡ್ತೀನಿ. ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್ ಹೇಳಿದ Vedant. Same to you Vedant. Sannidhi ಕರೆ ಸ್ಥಗಿತಗೊಳಿಸಿದಳು. ಮರುದಿನ ಬೆಳಗ್ಗೆ ಸನ್ನಿಧಿಯನ್ನು ಕಾಲೇಜ್ಗೆ ಡ್ರಾಪ್ ಮಾಡಿ ಬಂದ ಜಯರಾಮ್ ಅವರು ತಾವಾಗಿಯೇ ವೇದಾಂತ್ಗೆ ಕಾಲ್ ಮಾಡಿದ್ದರು. ವೇದಾಂತ್ಗೆ ಹಿಂದಿನ ದಿನ ರಾತ್ರಿಯೇ ಸನ್ನಿಧಿಯ ಮೂಲಕ ವಿಷಯ ಗೊತ್ತಾಗಿತ್ತಲ್ಲ, ಇಂದು ಅವರ ಕರೆಗಾಗಿಯೇ ಅವನು ನಿರೀಕ್ಷಿಸುತ್ತಾ ಇದ್ದ. ವೇದಾಂತ್, ನೀನು ನಿನ್ನೆ ಬಂದು ಹೋದ ಮೇಲೆ ನಾನು ನಿಮ್ಮಿಬ್ಬರ ಬಗ್ಗೆ ತುಂಬಾ ಯೋಚನೆ ಮಾಡಿದ್ದೀನಿ. ನೀನು ಹೇಳಿದ್ದು ಸರಿಯಾಗಿದೆ. ನೀವಿಬ್ರು ನಂಗೆ ತುಂಬಾ ಗೌರವ ಕೊಟ್ಟಿದ್ದೀರಾ. ನನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ಹೇಳಿದ್ಮೇಲೆ ಇಬ್ರು ದೂರ ದೂರಾನೇ ಇದ್ದೀರಾ. ನೀವಿಬ್ರು ನನ್ನ ಭಾವನೆಗಳಿಗೆ ಬೆಲೆ ಕೊಡ್ತೀರಿ ಅಂದ್ರೆ ನಾನು ನಿಮ್ಮ ಭಾವನೆಗೆ ಬೆಲೆ ಕೊಡಬೇಕು ಅಲ್ವಾ? ಅದಕ್ಕಾಗಿ ಇವತ್ತು ನಿನ್ನ ಮೀಟ್ ಮಾಡಿ ಆ ವಿಷಯವಾಗಿ ಮಾತಾಡಬೇಕು ಅಂತ ಇದ್ದೀನಿ. ಇವತ್ತು ಮಧ್ಯಾಹ್ನದ ಟೈಮ್ಗೆ ನಿಂಗೆ ನಮ್ಮ ಮನೆಗೆ ಬರೋಕಾಗುತ್ತಾ? ಆಗುತ್ತೆ ಅಂದರೆ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ಬಂದ್ಬಿಡು. ಮಧ್ಯಾಹ್ನದ ಊಟಕ್ಕೆ ನಮ್ಮನೆಗೆ ಬಂದ್ಬಿಡು. ಒಟ್ಟಿಗೆ ಊಟ ಮಾಡ್ಕೊಂಡು ಮಾತಾಡಬಹುದು. ಜಯರಾಮ್ ಅವರು ವೇದಾಂತ್ಗೆ ಹೇಳಿದರು. ಆಯ್ತು ಅಂಕಲ್, ಬರ್ತೀನಿ ಅವನು ಸಮ್ಮತಿ ಸೂಚಿಸಿದ್ದ. ಹಿಂದಿನ ದಿನ ವೇದಾಂತ್ ತಾವಿಬ್ಬರೂ ಓಡಿ ಹೋಗಿ ಮದುವೆಯಾಗಬಹುದಾಗಿತ್ತು. ಆದರೆ ತಾವು ಹಿರಿಯರಿಗೆ ಬೆಲೆ ಕೊಟ್ಟು ಆ ಕೆಲಸ ಮಾಡಿಲ್ಲ, ಯಾವತ್ತೂ ಮಾಡುವುದಿಲ್ಲ ಎಂದು ಆಶ್ವಾಸನೆ ಕೊಟ್ಟಿದ್ದನಲ್ಲ, ಅದು ಅವರ ಮನಸ್ಸಿಗೆ ನೇರವಾಗಿ ನಾಟಿತ್ತು. ಅಷ್ಟು ಮಾತ್ರ ಅಲ್ಲದೆ ತಂದೆ ಮಾಡಿದ ತಪ್ಪಿಗೆ ಮಗನಿಗೆ ಶಿಕ್ಷೆ ಕೊಡುವುದು ಸರಿಯಲ್ಲ. ಅವನಲ್ಲಿ ಯಾವ ಕುಂದುಕೊರತೆಯೂ ಇಲ್ಲ. ಹುಡುಗ ತುಂಬಾ ಸಭ್ಯ. ಮಾತ್ರವಲ್ಲ, ತಮ್ಮ ಮಗಳನ್ನು ತನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದಾನೆ ವೇದಾಂತ್ ಎಂದು ಅವನನ್ನ ನೋಡಿದಾಗ ಅವನ ನಡೆ ನುಡಿಗಳಿಂದ ಅರ್ಥ ಮಾಡಿಕೊಂಡಿದ್ದರು ಜಯರಾಮ್. ವೇದಾಂತ್ನದು ಇಂದು ಹುಟ್ಟಿ ನಾಳೆ ಸಾಯುವಂತಹ ಎರಡು ದಿನದ ಹುಚ್ಚು ಪ್ರೀತಿಯಲ್ಲ. ಅವನು ತಮ್ಮ ಮಗಳನ್ನು ಬರೀ ಪ್ರೀತಿಸುತ್ತಿರುವುದು ಮಾತ್ರವಲ್ಲ, ಆರಾಧಿಸುತ್ತಿದ್ದಾನೆ ಎಂದು ಅರಿವಾಗಿತ್ತು ಜಯರಾಮ್ ಅವರಿಗೆ. ಈಗ ಅವರಿಗಿದ್ದಿದ್ದು ಎರಡೇ ದಾರಿ. ಒಂದು, ಮದುವೆಗೆ ಒಪ್ಪಿ ಸಮ್ಮತಿಸಿ ತಾವೇ ಮುಂದೆ ನಿಂತು ಮದುವೆ ಮಾಡಿಸುವುದು. ಇಲ್ಲವಾದಲ್ಲಿ ಸಂಬಂಧವನ್ನು ಕಡಿದುಕೊಂಡು ಅವರ ದಾರಿಗೆ ಅವರನ್ನು ಬಿಡುವುದು. ಅವರಿಗೆ ಮೊದಲನೇ ದಾರಿಯೇ ಸೂಕ್ತ ಎನಿಸಿತ್ತು. ತಮ್ಮ ಹಠವೇ ಗೆಲ್ಲಬೇಕೆಂದು ಹಠ ಹಿಡಿಯುವುದರಿಂದ ಮಗಳು ನೊಂದುಕೊಳ್ಳುತ್ತಾಳೆ. ಮಾತ್ರವಲ್ಲ, ತಮಗೆ ಕೂಡ ಮುದ್ದಿನ ಮಗಳಿಂದ ದೂರ ಇರುವುದು ತುಂಬಾ ಕಷ್ಟಸಾಧ್ಯ ಎಂದು ಅನಿಸಿತ್ತು ಜಯರಾಮ್ಗೆ. ಅಂದು ಮಧ್ಯಾಹ್ನ ಅಲೋಕ್ ಮತ್ತು ಸನ್ನಿಧಿ ಇರಲಿಲ್ಲ. ಮಕ್ಕಳಿಬ್ಬರೂ ಮನೆಯಲ್ಲಿ ಇಲ್ಲದ ಸಂದರ್ಭವನ್ನೇ ಆರಿಸಿಕೊಂಡಿದ್ದರು ಜಯರಾಮ್. ಹೇಳಿದಂತೆ ಹನ್ನೆರಡೂವರೆ ಗಂಟೆಗೆ ಸರಿಯಾಗಿ ವೇದಾಂತ್ ಜಯರಾಮ್ ಅವರ ಮನೆಗೆ ಬಂದಿದ್ದ. ಅವನ ದಾರಿಯನ್ನೇ ಕಾಯುತ್ತಿದ್ದ ಜಯರಾಮ್ ಅವರು ಅವನನ್ನು ಆತ್ಮೀಯವಾಗಿಯೇ ಬರಮಾಡಿಕೊಂಡಿದ್ದರು. ಜಯಂತಿಯವರು ಅವರಿಬ್ಬರಿಗೂ ಕುಡಿಯಲು ತಂಪು ಪಾನೀಯವನ್ನು ಕೊಟ್ಟಿದ್ದರು. ಮೊದಲು ಇಬ್ಬರೂ ತಂಪು ಪಾನೀಯವನ್ನು ಕುಡಿದಾದ ಬಳಿಕ ಜಯರಾಮ್ ಅವರು, ನಿಂಗಿನ್ನೂ ಊಟ ಆಗ್ಲಿಲ್ಲ ಅನ್ಕೊಂಡಿದ್ದೀನಿ. ಇಬ್ಬರೂ ಊಟ ಮಾಡ್ತಾ ಮಾತಾಡೋಣ ಬಾ ಎಂದು ಅವನನ್ನು ಊಟಕ್ಕೆ ಕರೆದಿದ್ದರು. ಜಯಂತಿಯವರು ಇಬ್ಬರಿಗೂ ಬಡಿಸಿದರು. ಜಯರಾಮ್ ಅವರು ಅವನ ತಂದೆ ತಾಯಿಯ ಬಗ್ಗೆ ವಿಚಾರಿಸಿಕೊಂಡರು. ಊಟ ಮಾಡಿದ ಬಳಿಕ ಮತ್ತೆ ಹಾಲ್ಗೆ ಬಂದು ಕುಳಿತರು. ಈಗ ಜಯರಾಮ್ ಅವರು ನೇರವಾಗಿ ವಿಷಯಕ್ಕೆ ಬಂದಿದ್ದರು. ವೇದಾಂತ್, ನಾನು ತುಂಬಾ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಅದನ್ನ ನಿಂಗೆ ಹೇಳೋಣ ಅಂತ ಕರೆಸ್ದೆ. ಅವರ ಮಾತು ಕೇಳುತ್ತಲೇ ಅವನ ಮುಖ ಅರಳಿತು. ಹಿಂದಿನ ದಿನವೇ ಅವನಿಗೆ ಶುಭ ಸೂಚನೆ ಸಿಕ್ಕಿತ್ತಲ್ಲ. ನೀವು ದೊಡ್ಡವರು ಅಂಕಲ್. ನೀವು ಯೋಚನೆ ಮಾಡಿ ನಿರ್ಧಾರ ತಗೊಂಡಿದ್ದೀರಿ ಅಂದ್ರೆ ಒಳ್ಳೆ ನಿರ್ಧಾರನೇ ತಗೊಂಡಿರ್ತೀರ. ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡ್ತೀನಿ ಹೇಳಿ ಅಂಕಲ್. ವೇದಾಂತ್, ನಂಗೆ ನಿನ್ನ ಕಂಡ್ರೆ ತುಂಬಾ ಅಭಿಮಾನ ಇದೆ. ನನ್ನ ಮಗಳನ್ನ ನಿನ್ನ ಕೈಯಲ್ಲಿಡೋಕೆ ನಂಗೆ ಯಾವ ಅಭ್ಯಂತರಾನೂ ಇಲ್ಲ. ಆದ್ರೆ ನನ್ನದೊಂದು ಕಂಡೀಷನ್ ಇದೆ. ಅದನ್ನ ನೀನು ಪೂರೈಸ್ಬೇಕು ಎಂದು ಹೇಳಿದಾಗ ಅವನು ಸ್ವಲ್ಪ ಕಸಿವಿಸಿಗೊಂಡ. ಆದರೂ ಧೃತಿಗೆಡದೆ, ಹೇಳಿ ಅಂಕಲ್, ನಿಮ್ಮ ಕಂಡೀಷನ್ ಏನು ಅಂತ. ಅದನ್ನ ಪೂರೈಸೋಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ ಅಂಕಲ್ ಜಯರಾಮ್ ಅವರಿಗುತ್ತರಿಸಿದ್ದ ವೇದಾಂತ್. ವೇದಾಂತ್, ನೀನು ಹಿರಿಯರ ಆಶೀರ್ವಾದ ಪಡೆದುಕೊಂಡೇ ಮದುವೆಯಾಗೋದು ಅಂತ ಹೇಳಿದ್ಯಲ್ಲ. ಅಷ್ಟೇ ಏಕೆ, ನಿಮ್ಮಮ್ಮ ನಿಮ್ಮಿಬ್ಬರ ಮದುವೆ ಆಗೋಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತಾನೂ ಹೇಳ್ದೆ. ಆದ್ರೆ ನಿಮ್ ತಂದೆ? ಅವರ ಹತ್ರ ಈ ವಿಷಯ ಪ್ರಸ್ತಾಪ ಮಾಡಿದ್ಯಾ? ಅವರ ಒಪ್ಪಿಗೆ ಪಡೆದುಕೊಂಡಿದ್ದೀಯಾ? ನಿಮ್ಮ ತಂದೆಯ ಒಪ್ಪಿಗೆ ಸಿಕ್ಕಿದ್ಮೇಲೇನೆ ನಿಮ್ಮ ಮದುವೆಯ ಮಾತುಕತೆ ಮುಂದುವರಿಸೋದು. ಅಂಕಲ್, ನಾನು ಡ್ಯಾಡಿಗೆ ಸನ್ನಿಧಿ ವಿಷಯ ಹೇಳಿದ್ದೀನಿ. ಆದ್ರೆ ಅವರಿನ್ನೂ ಅವರ ನಿರ್ಧಾರ ತಿಳಿಸಿಲ್ಲ. ಅಂಕಲ್, ನಾನು ಡ್ಯಾಡಿನ ಒಪ್ಪಿಸ್ತೀನಿ. ಆದರೆ ಅದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕು. ಎಂದು ವೇದಾಂತ್ ಹೇಳಿದಾಗ ಜಯರಾಮ್ ಅವರು, ಎಷ್ಟು ಟೈಮ್ ಬೇಕಪ್ಪ ನಿಂಗೆ ಎಂದು ಅವನನ್ನು ಪ್ರಶ್ನಿಸಿದರು. ಅದು ಅಂಕಲ್, ನಮ್ಮ ಡ್ಯಾಡಿ ಈಗ ಊರಲ್ಲಿಲ್ಲ. ಅದೇ ಆವತ್ತು ಸಾನುನ ಅವರ ಆಫೀಸ್ಗೆ ಕರ್ಕೊಂಡು ಹೋಗಿದ್ನಲ್ಲ, ಆವತ್ತು ಸಂಜೆನೇ ಅವರು ಅವರ ಬಿಸ್ನೆಸ್ ನಿಮಿತ್ತ ಮುಂಬಯಿಗೆ ಹೊರಟು ಹೋದ್ರು. ಆಮೇಲೆ ಅಲ್ಲಿಂದಾನೇ ಸಿಂಗಾಪುರಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. ಬಹುಶಃ ಇವತ್ತೋ ನಾಳೆನೋ ಸಿಂಗಾಪುರ್ಗೆ ಹೋಗ್ತಾರೆ. ಆ ಕಾರಣದಿಂದಾಗಿ ಸಾನು ವಿಷಯವನ್ನ ಮತ್ತೆ ಮಾತಾಡೋಕೆ ನಂಗೆ ಸಾಧ್ಯ ಆಗ್ಲಿಲ್ಲ. ಡ್ಯಾಡಿಗೆ ಪೂರ್ತಿ ವಿಷಯ ಹೇಳಿ ಅವರಿಗೆ ಅರ್ಥ ಮಾಡಿಸ್ಬೇಕಾದ್ರೆ ನಂಗೆ ಸ್ವಲ್ಪ ಸಮಯಾವಕಾಶ ಬೇಕು ಅಂಕಲ್. ಅದು ಅವರು ಊರಿಗೆ ಬಂದ್ಮೇಲೇನೆ, ಅದರ ಮೊದ್ಲೇ ಆಗಲ್ಲ. ಅವನು ಪರಿಸ್ಥಿತಿಯನ್ನು ಜಯರಾಮ್ ಅವರಿಗೆ ವಿವರಿಸಿ ಹೇಳಿದ. ಆದರೆ ಜಯರಾಮ್ ಅವರಿಗೆ ಅದು ರುಚಿಸಲಿಲ್ಲ. ಹಾಗೆಲ್ಲ ಹೇಳಿದ್ರೆ ಆಗಲ್ಲಪ್ಪ. ಅವರ ಬಿಸ್ನೆಸ್ ಕೆಲಸ ಮುಗಿಯೋದು ಅಂತ ಇದ್ಯಾ? ಒಂದಾದ ಮೇಲೆ ಒಂದು ಕೆಲಸ ಬರ್ತಾನೆ ಇರುತ್ತೆ. ನಾವು ಹೆಣ್ಣು ಹೆತ್ತವರು ಅಷ್ಟು ದಿನ ಎಲ್ಲ ಈ ವಿಷಯವಾಗಿ ತಲೆಬಿಸಿ ಮಾಡ್ಕೊಂಡು ಕೂತ್ಕೊಳ್ಳೋಕಾಗಲ್ಲ. ಈಗ ವಿಜ್ಞಾನ ತುಂಬ ಮುಂದುವರಿದಿದೆ. ಹೇಗೂ ಸೆಲ್ ಫೋನ್ ಇದೆಯಲ್ಲ, ಫೋನ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ತಂದೆನ ಕರೆಸ್ಕೊ. ಆಗುತ್ತಾ ಅಂತ ನೋಡು. ನಾನು ನಿಂಗೆ ನಾಲ್ಕು ದಿನ ಕಾಲಾವಕಾಶ ಕೊಡ್ತೀನಿ ಸರಿ. ಮೊದಲು ನಿಮ್ಮ ಡ್ಯಾಡಿಗೆ ವಿಷಯ ತಿಳಿಸ್ಬಿಡು. ಅವರನ್ನ ಒಪ್ಪಿಸಿ ಇಲ್ಲಿಗೆ ಕರ್ಕೊಂಡು ಬಾ. ಮುಂದೆ ಏನು ಮಾಡಬೇಕು ಅಂತ ನಾವು ಹಿರಿಯರು ಕುಳಿತು ವಿಷಯ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ. ಸರಿನಾ? ಇನ್ನೊಂದು ಮಾತು, ನೀನು ಇವಾಗ ಸಾನು ಜೊತೆ ಅಂತರ ಕಾಪಾಡ್ಕೊಂಡಿದ್ದೀಯಲ್ಲ, ನಿಮ್ಮ ಡ್ಯಾಡಿನ ಕರ್ಕೊಂಡು ಬಂದು ಮಾತುಕತೆ ಆಗೋವರೆಗೂ ಅದನ್ನೇ ಮುಂದುವರಿಸು. ನಾಲ್ಕು ದಿನ ಕಳೆದು ಬರುವಾಗ ನಿಮ್ಮ ಮನೆಯವರನ್ನ ಜೊತೆಗೆ ಕರ್ಕೊಂಡು ಬಾ ಎಂದು ವೇದಾಂತ್ಗೆ ಹೇಳಿದರು. ವೇದಾಂತ್ ಮತ್ತೆ ಜಯರಾಮ್ ಅವರೊಂದಿಗೆ ವಾದ ಮಾಡಲು ಹೋಗಲೇ ಇಲ್ಲ.
ನಾಲ್ಕು ದಿನ. ಅವನ ತಂದೆಯನ್ನು ಕನ್ವಿನ್ಸ್ ಮಾಡಿ ಒಪ್ಪಿಸಿ ಕರೆತರಲು ತುಂಬಾ ಕಡಿಮೆ ಸಮಯ ಸಿಕ್ಕಿದ್ದು. ಅವನೀಗ ತೀರಾ ಉದ್ವಿಗ್ನನಾಗಿದ್ದ. ಅಂದು ಸಾನು ತನ್ನ ತಂದೆಯೊಂದಿಗೆ ವರ್ತಿಸಿದ್ದ ರೀತಿಗೆ ಅವರು ಯಾವ ಕಾರಣಕ್ಕೂ ಅವಳನ್ನು ಒಪ್ಪಲು ಸಾಧ್ಯವೇ ಇರಲಿಲ್ಲ ಎಂದು ಅವನಿಗೆ ಗೊತ್ತಿತ್ತಲ್ಲ. ಅವನು ಕಳವಳಗೊಂಡಿದ್ದ. ಆಯ್ತು ಅಂಕಲ್, ನಾನಿನ್ನು ಬರ್ತೀನಿ ಎಂದು ಅವರಿಂದ ಬೀಳ್ಕೊಂಡು ಅಲ್ಲಿಂದ ಹೊರಟಿದ್ದ. ಅಲ್ಲೇ ಇದ್ದು ಇವರ ಮಾತುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ಜಯಂತಿಯವರ ಮನಸ್ಸಲ್ಲಿ ಈಗ ನೆಮ್ಮದಿ ಉಂಟಾಗಿತ್ತು. ಹುಡುಗನ ಮುಖ ನೋಡಿದ್ರೆ ಗೊತ್ತಾಗುತ್ತೆ. ಅವನಿಗೆ ನೀವು ಹಾಕಿರೋ ಕಂಡೀಷನ್ ಅವನ ತಂದೆ ಮುಂದೆ ಹೇಳಿಕೊಳ್ಳುವ ಧೈರ್ಯ ಇಲ್ಲ ಅಂತ. ಒಂದು ವೇಳೆ ಹೇಳಿದ್ರೂ ಅವನ ತಂದೆಯನ್ನು ಒಪ್ಪಿಸೋಕೆ ಅವನಿಂದ ಸಾಧ್ಯ ಆಗಲ್ಲ. ನೀವು ಹಾಗೊಂದು ಕಂಡೀಷನ್ ಹಾಕಿದ್ದು ಒಳ್ಳೇದಾಯ್ತು. ಅವನಿಗೆ ತಂದೆಯನ್ನು ಒಪ್ಪಿಸೋಕಾಗಲ್ಲ, ಒಪ್ಪಿಸದೆ ಇಲ್ಲಿಗೆ ಬರೋಕಾಗಲ್ಲ. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆದು ಬಿಟ್ರಿ. ಸದ್ಯ ಮುಂದೇನಾಗುತ್ತೋ ಅಂತ ತುಂಬಾ ಟೆನ್ಷನ್ನಲ್ಲಿದ್ದೆ. ಈಗ ನನ್ನ ಮನಸ್ಸಿಗೆ ಸಮಾಧಾನ ಆಯ್ತು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು ಜಯಂತಿ. ಮಗಳ ಮದುವೆ ಆದ ಬಳಿಕ ಅವಳಿಗೆ ಏನೂ ತೊಂದರೆಯಾಗಬಾರದು ಎಂಬುದಷ್ಟೇ ಜಯಂತಿಯವರ ಉದ್ದೇಶವಾಗಿತ್ತು. ಇತ್ತ ಕಾಲೇಜ್ಗೆ ಹೋದರೂ ಅಂದಿನ ಪಾಠಗಳನ್ನು ಕೇಳಲು ಮನಸ್ಸೇ ಇರಲಿಲ್ಲ ಸನ್ನಿಧಿಗೆ. ಅಂದು ಅನ್ಯಮನಸ್ಕಳಾಗಿ ಕ್ಲಾಸ್ನಲ್ಲಿ ಪಾಠ ಕೇಳುತ್ತಿದ್ದಾಗ ಪ್ರಾಧ್ಯಾಪಕರು ಮಾಡಿದ ಪಾಠವನ್ನು ಕೇಳಿಸಿಕೊಳ್ಳಲೇ ಇಲ್ಲ. ಅವಳ ಪಕ್ಕದಲ್ಲಿ ಕುಳಿತಿದ್ದ ಕೀರ್ತನಾ, ಸಾನು, ಸರ್ ನಿನ್ನತ್ರಾನೇ ಪ್ರಶ್ನೆ ಕೇಳ್ತಾ ಇರೋದು, ಬೇಗ ಎದ್ದು ನಿಂತ್ಕೋ ಇಲ್ಲಾಂದ್ರೆ ಎಂದು ಅವಳನ್ನು ತಿವಿದು ಪಿಸುದನಿಯಲ್ಲಿ ಹೇಳಿದಾಗ ಸನ್ನಿಧಿ ವಾಸ್ತವ ಪ್ರಪಂಚಕ್ಕೆ ಮರಳಿದ್ದಳು. ಅವರು ಕೇಳಿದ ಪ್ರಶ್ನೆ ಅವಳಿಗೆ ಕೇಳಿಸಿದ್ದರೆ ತಾನೇ ಅವಳು ಉತ್ತರಿಸುವುದು. ಸುಮ್ಮನೆ ಕಂಬನಂತೆ ಎದ್ದು ನಿಂತಳು. ದೇಹ ಮಾತ್ರ ಇಲ್ಲಿರುತ್ತೆ, ಮನಸ್ಸು ಇನ್ನೆಲ್ಲೋ ಇರುತ್ತೆ. ಪಾಠ ಕೇಳೋಕೆ ಮೂಡಿಲ್ಲ ಅಂದ್ಮೇಲೆ ಕ್ಲಾಸ್ಗೆ ಯಾಕೆ ಬರ್ತೀರಾ ಎಂದು ಅವರ ಕೈಯಲ್ಲಿ ಉಗಿಸಿಕೊಂಡಿದ್ದಳು ಸನ್ನಿಧಿ. ಅವಳಿಗೆ ತುಂಬಾ ಅವಮಾನವಾಗಿತ್ತು. ಆದರೆ ಅವಳ ಮನಸ್ಸು ಈಗಲೂ ವೇದಾಂತ್ ಬಗ್ಗೆ ಯೋಚನೆ ಮಾಡುತ್ತಿತ್ತು. ತಂದೆ ಇಂದು ವೇದಾಂತ್ನನ್ನು ಮನೆಗೆ ಕರೆಸಿ ಮಾತಾಡುತ್ತಾರೋ ಅಥವಾ ಅವನ ಆಫೀಸ್ಗೆ ಹೋಗಿ ಮಾತಾಡುತ್ತಾರೋ ಗೊತ್ತಿಲ್ಲ. ಅವರಿಬ್ಬರ ಮಧ್ಯೆ ಏನೆಲ್ಲ ಮಾತುಕತೆ ನಡೆಯಬಹುದು. ತನ್ನ ತಂದೆ ಖಂಡಿತವಾಗಿಯೂ ತನ್ನ ಪ್ರೀತಿಯನ್ನು ಪುರಸ್ಕರಿಸುತ್ತಾರೆ. ತಮ್ಮಿಬ್ಬರ ಮದುವೆಗೂ ಒಪ್ಪಿಗೆ ಸೂಚಿಸುತ್ತಾರೆ. ತಂದೆಯ ಬಳಿಯಾಗಲಿ ತಾಯಿಯ ಬಳಿಯಾಗಲಿ ಆ ವಿಷಯದ ಬಗ್ಗೆ ಪ್ರಸ್ತಾಪಿಸಲು ಅವಳಿಗೆ ನಾಚಿಕೆ, ಸಂಕೋಚ ಆಗುತ್ತಿತ್ತು. ಏನಿದ್ದರೂ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ನಿನ್ನೆಯ ಹಾಗೆ ವೇದಾಂತ್ ಬಳಿ ಕಾಲ್ ಮಾಡಿ ವಿಚಾರಿಸಬೇಕು ಎಂದುಕೊಂಡಳು. ಸಂಜೆ ಅತ್ಯುತ್ಸಾಹದಿಂದಲೇ ಮನೆಗೆ ಬಂದಿದ್ದಳು ಸನ್ನಿಧಿ. ಅವಳು ಮನೆಗೆ ಬರುವಾಗ ತಾಯಿ ಮಾತ್ರ ಮನೆಯಲ್ಲಿದ್ದರು. ತಾಯಿಯಿಂದ ಯಾವ ವಿಷಯವೂ ತಿಳಿಯಲಾಗಲಿಲ್ಲ. ಕ್ಷಣ ಕ್ಷಣಕ್ಕೂ ಅವಳ ಆತಂಕ ಹೆಚ್ಚಾಗುತ್ತಿತ್ತು. ಅಂದು ರಾತ್ರಿ ಎಲ್ಲರೂ ಮಲಗಿದ ಬಳಿಕ ವೇದಾಂತ್ಗೆ ಕಾಲ್ ಮಾಡಿದ್ದಳು ಸನ್ನಿಧಿ. ಆದರೆ ಅವನ ನಂಬರ್ ಔಟ್ ಆಫ್ ಆರ್ಡರ್ ಎಂದು ಬರುತ್ತಿತ್ತು. ಎಂದಿನಂತೆ ಅಂದು ರಾತ್ರಿ ಅವನಿಂದ ಗುಡ್ ನೈಟ್ ಕೂಡ ಬಂದಿರಲಿಲ್ಲ. ಹಾಗಾದರೆ ಇಂದು ಮನೆಗೆ ವೇದಾಂತ್ ಬಂದಿಲ್ಲವೇ? ತಂದೆಯೊಂದಿಗೆ ಮಾತಾಡಲಿಲ್ಲವೇ? ಅವಳ ಬಳಿ ಅವನ ತಾಯಿಯ ನಂಬರ್ ಕೂಡ ಇತ್ತಲ್ಲ. ಆ ರಾತ್ರಿ ಹೊತ್ತು ಅವರಿಗೆ ಕರೆ ಮಾಡಲು ಸಾಧ್ಯವಾಗಲಿಲ್ಲ. ಓದುತ್ತಾ ತುಂಬಾ ಹೊತ್ತು ಕುಳಿತಿದ್ದಳು ಸನ್ನಿಧಿ. ನಿದ್ದೆ ಅವಳಿಂದ ದೂರವಾಗಿತ್ತು. ಮನಸ್ಸಲ್ಲಿ ತುಂಬಾ ಆತಂಕ ತುಂಬಿತ್ತು. ಮರುದಿನ ಬೆಳಗ್ಗೆ ಕುಸುಮಾ ಅವರಿಗೆ ಕರೆ ಮಾಡಿದ್ದಳು ಸನ್ನಿಧಿ. ಆದರೆ ಅವರು ಕರೆ ಸ್ವೀಕರಿಸಲೇ ಇಲ್ಲ. ಹಾಗಾದರೆ ವೇದಾಂತ್ಗೆ ಏನಾಯಿತು? ಎಂದೂ ಈ ರೀತಿ ತನ್ನ ಬಗ್ಗೆ ಅಸಡ್ಡೆ ತೋರಿದವನೇ ಅಲ್ಲ. ಇಂದು ಗುಡ್ ಮಾರ್ನಿಂಗ್ ಸಂದೇಶ ಕೂಡ ಬಂದಿರಲಿಲ್ಲ ಅವನಿಂದ.
ಹಾಗಾದರೆ ಅವನ ಮನೆಯಲ್ಲಿ ಏನೋ ಎಡವಟ್ಟಾಗಿದೆಯಾ? ಅದಕ್ಕಾಗಿ ಅವನು ಈ ರೀತಿ ವರ್ತಿಸುತ್ತಿದ್ದಾನಾ? ಅವಳಿಗೆ ಆತಂಕವಾಯಿತು. ಮರುದಿನ ಬೆಳಗ್ಗೆ ಮಗಳ ಕಂದಿದ್ದ ಮುಖ ನೋಡಿ ಜಯರಾಮ್ ಅವರು ಮಗಳನ್ನು ಪ್ರಶ್ನಿಸಿದ್ದರು. ಯಾಕ್ ಪುಟ್ಟ ಒಂಥರ ಇದ್ದೀಯಾ? ಏನಿಲ್ಲ ಪಪ್ಪಾ, ರಾತ್ರಿ ತುಂಬಾ ಹೊತ್ತು ಓದ್ಕೋತಾ ಇದ್ದೆ. ನಿದ್ದೆ ಆಗದೆ ಇರೋದ್ರಿಂದ ತಲೆ ನೋಯ್ತಾ ಇದೆ. ಮ್ಲಾನವದನಳಾಗಿಯೇ ಉತ್ತರಿಸಿದ್ದಳು ಸನ್ನಿಧಿ. ಸಾನು, ನಿಂಗೆ ನಿನ್ನೆ ವೇದಾಂತ್ ಸಿಕ್ಕಿದ್ನಾ ಅಥವಾ ನಿಂಗೆ ಕಾಂಟ್ಯಾಕ್ಟ್ ಮಾಡೋಕೆ ಕಾಲ್ ಮಾಡಿದ್ನಾ? ಪ್ರಶ್ನಿಸಿದರು ಮಗಳನ್ನ. ಇಲ್ಲ ಪಪ್ಪಾ, ಮೊದಲಾದ್ರೆ good morning good night message ಆದ್ರೂ ಕಳುಹಿಸ್ತಿದ್ದ. ಈಗ ಅದೂ ನಿಂತ್ಹೋಗಿದೆ. ನೋವಿನಿಂದಲೇ ಸತ್ಯವನ್ನು ತಂದೆಯ ಬಳಿ ಹಂಚಿಕೊಂಡಿದ್ದಳು ಸನ್ನಿಧಿ. ಅವನನ್ನ ನಿನ್ನೆ ಮನೆಗೆ ಕರೆಸಿದ್ದೇನೆ. ಅವನ ಡ್ಯಾಡಿ ಹತ್ರ ನಿಮ್ಮಿಬ್ಬರ ಮದುವೆಗೆ ಪರ್ಮಿಷನ್ ತಗೊಂಡು ಆಮೇಲೆ ನಿನ್ಹತ್ರ ಮಾತಾಡ್ಬೇಕು. ಅದುವರೆಗೂ ನನ್ನ ಮಗಳ ಸಂಪರ್ಕಕ್ಕೆ ಬರ್ಬೇಡ ಅಂತ ಹೇಳಿದೀನಿ. ಅವನು ತುಂಬಾ ಬುದ್ಧಿವಂತ. ಬಹುಶಃ ಅವನಿಗೆ ತಂದೆಯ ಪರ್ಮಿಷನ್ ತಗೊಳ್ಳೋಕೆ ಕಷ್ಟ ಆಗ್ತಿದೆ ಅನ್ಸುತ್ತೆ. ಅದಕ್ಕಾಗಿ ನಿನ್ನಿಂದ ದೂರ ಇದ್ದಾನೆ. ನೀನೇನೂ ಹೆದರ್ಬೇಡ. ಅವನು ಇನ್ಮುಂದೆ ನಿಂಗೆ ಏನೂ ತೊಂದರೆ ಮಾಡಲ್ಲ. ತಂದೆ ಅವಳಿಗೆ ಧೈರ್ಯ ಹೇಳುತ್ತಿದ್ದರು. ಅದು ನಂಗೂ ಗೊತ್ತಿದೆ ಪಪ್ಪಾ. ಅವನಿಂದ ಯಾವತ್ತಿಗೂ ನಂಗೆ ತೊಂದರೆ ಆಗಲ್ಲ. ಬೇಕಿದ್ರೆ ಅವನು ಜೀವನಪೂರ್ತಿ ನೋವು ಅನುಭವಿಸ್ತಾ ಇರ್ತಾನೆ. ನನಗೋಸ್ಕರ ಕಾಯ್ತಾನೆ ಹೊರತು ಯಾವತ್ತೂ ಯಾವ ಕಾರಣಕ್ಕೂ ನಂಗೆ ತೊಂದರೆ ಕೊಡೋಕೆ ಬರಲ್ಲ ಪಪ್ಪಾ. ಅವನಿಗೆ ನನ್ನ ಕಂಡ್ರೆ ಅಷ್ಟು ಪ್ರೀತಿ ಇದೆ. ಯಾವತ್ತೂ ವೇದಾಂತ್ ಅವನ ಪ್ರೀತಿಗೆ ಮೋಸ ಮಾಡಲ್ಲ ಪಪ್ಪಾ. ನಾನು ಆವತ್ತೇ ಹೇಳಿದ್ಹಾಗೆ ನಿಮ್ಮ ಮನಸ್ಸಿಗೆ ನೋವಾಗುವಂತಹ, ನಿಮಗೆ ಅವಮಾನ ಆಗುವಂತಹ ಯಾವುದೇ ನಿರ್ಧಾರವನ್ನು ನಾನು ತಗೊಳ್ಳಲ್ಲ ಪಪ್ಪಾ. ನೀವೇನೂ ಚಿಂತೆ ಮಾಡ್ಬೇಡಿ ಪಪ್ಪಾ. ಅವನು ಯಾವತ್ತೂ ಕೊಟ್ಟ ಮಾತಿಗೆ ವಿರುದ್ಧವಾಗಿ ನಡ್ಕೊಳ್ಳೋದೇ ಇಲ್ಲ. ಅವಳು ದೃಢವಾಗಿ ಹೇಳಿದಾಗ ಜಯರಾಮ್ ಅವರು ಅಚೇತನರಾಗಿ ಅವಳನ್ನೇ ನೋಡುತ್ತಿದ್ದರು. ಅಡಿಗೆ ಮನೆಯಿಂದ ಬರುತ್ತಿದ್ದ ಜಯಂತಿಯವರಿಗೂ ಆ ಮಾತು ಕೇಳಿಸಿತು. ಆದರೆ ಸನ್ನಿಧಿಗೆ ದುಃಖ ತಾಳಲಾಗುತ್ತಿಲ್ಲ. ಅವಳ ಕಣ್ಣಿಂದ ಹರಿದ ಕಣ್ಣೀರನ್ನು ಒರೆಸುತ್ತಾ ರೂಮ್ಗೆ ಹೋಗಿ ತನ್ನ ಪುಸ್ತಕಗಳನ್ನು ಬಿಡಿಸಿ ಓದಲು ಶುರು ಮಾಡಿದಳು. ಆದರೆ ಕಣ್ಣೀರಿನಿಂದಾಗಿ ಅಕ್ಷರಗಳು ಮಸುಕು ಮಸುಕಾಗಿ ಕಾಣಿಸುತ್ತಿತ್ತು. ತೀರಾ ಅಸ್ಪಷ್ಟವಾಗಿ, ಅವಳ ಜೀವನದಂತೆಯೇ. ಅವಳಿಗೆ ಕುಳಿತಲ್ಲಿ ಕುಳಿತುಕೊಳ್ಳಲಾಗುತ್ತಿಲ್ಲ. ಮನಸ್ಸಿಗೆ ನೆಮ್ಮದಿಯಿಲ್ಲ. ಈಗಲೂ ಅವಳ ಮನಸ್ಸು ತುಂಬಾ ವೇದಾಂತ್ ತುಂಬಿಕೊಂಡಿದ್ದ. ಹಿಂದಿನ ದಿನ ರಾತ್ರಿ ತಾನು ಬೇರೆಯವರನ್ನು ಮದುವೆಯಾಗುತ್ತಿದ್ದೇನೆ ಎಂಬ ಅರ್ಥ ಬರುವಂತೆ ಅವನಿಗೆ ತಿಳಿಸಿದಾಗ ಅವನು ಅದೆಷ್ಟು ನೊಂದುಕೊಂಡಿದ್ದ. ಬಹುಶಃ ಅವನ ಕಣ್ಣಂಚಿನಲ್ಲಿ ಕಂಬನಿ ಇದ್ದಿರಬೇಕು. ಅವನ ಆ ವೇದನೆ ತುಂಬಿದ ಮಾತು ಕೇಳಿದಾಗಲೇ ಅವಳು ವಿಚಲಿತಳಾಗಿದ್ದಳು. ಅವನಿಗಾಗಿ ಮರುಗಿ. ತಕ್ಷಣವೇ ಅವನಿಗೂ ವಿಶ್ ಮಾಡಿದ್ದಳು. ಮನಸ್ಸಿನ ಇಚ್ಛೆಗೆ ವಿರುದ್ಧವಾಗಿ ಇಂದು ತಂದೆಯ ಬಳಿ ಮಾತಾಡಿದ್ದಕ್ಕಾಗಿ ಅವಳು ಕಣ್ಣೀರು ಹಾಕುತ್ತಿದ್ದಳು. ಅಂದು ರಾತ್ರಿಯಾದರೂ ವೇದಾಂತ್ನಿಂದ ಯಾವ ಸುದ್ದಿಯೂ ಬರಲಿಲ್ಲ. ಅವಳ ಕರೆಯನ್ನೂ ಸ್ವೀಕರಿಸುತ್ತಿರಲಿಲ್ಲ. ಹಾಗಾದರೆ ವೇದಾಂತ್ ಏನಾದ? ಅವನ ಈ ಮೌನ ಸಹಿಸಲಾಗುತ್ತಿಲ್ಲ ಸನ್ನಿಧಿಗೆ. ಏನಿಲ್ಲವೆಂದರೂ ಅವಳ ಸಂದೇಶಗಳಿಗಾದರೂ ಉತ್ತರಿಸಬೇಕಾಗಿತ್ತು. ಅದೂ ಇಲ್ಲ ಎಂದರೆ ಏನು ಅರ್ಥ? ಸುದೀರ್ಘವಾದ ಮೂರು ದಿನಗಳೇ ಕಳೆದು ಹೋಯಿತು. ವೇದಾಂತ್ನಿಂದ ಯಾವ ಸುದ್ದಿಯೂ ಇರಲಿಲ್ಲ. ಅವನ ಸುಳಿವೂ ಇರಲಿಲ್ಲ. ಸನ್ನಿಧಿ ನಿಜವಾಗಿಯೂ ಹತಾಶಳಾಗಿ ಬಿಟ್ಟಿದ್ದಳು. ಕಂಗಾಲಾಗಿ ಬಿಟ್ಟಿದ್ದಳು. ಮನಸ್ಸಿನ ಒತ್ತಡ ತಡೆಯಲಾರದೆ ಕಂಗಾಲಾಗಿ ಬಿಟ್ಟಿದ್ದಳು.
ಮನೆಯ ಸ್ಥಿರ ದೂರವಾಣಿಯಿಂದ ಅವನ ಸೆಲ್ ಫೋನ್ಗೆ ಕರೆ ಮಾಡಿದಳು. ಸ್ವಿಚ್ಡ್ ಆಫ್ ಎಂದು ಬರುತ್ತಿತ್ತು. ಅವನ ತಾಯಿಯ ನಂಬರ್ಗೆ ಕರೆ ಮಾಡಿದರೆ ಯಾರೋ ಬೇರೆಯವರು ರಿಸೀವ್ ಮಾಡಿ ಹಲೋ ಎಂದು ಗಂಡು ಧ್ವನಿಯೊಂದು ಕೇಳಿಸಿತು. ಆಗ ಸನ್ನಿಧಿ ಆಂಟಿ ಇಲ್ವಾ ಎಂದು ಕೇಳಿದಾಗ ಯಾವ ಆಂಟಿ, ರಾಂಗ್ ನಂಬರ್ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ್ದರು. ವೇದಾಂತ್ನ ಸುದ್ದಿಯೇ ಇಲ್ಲದೆ ಮೂರು ದಿನಗಳೇ ಕಳೆದಿದ್ದವು. ಅವಳ ಮನ ಈಗಲೂ ಅವನಿಗಾಗಿ ಹಂಬಲಿಸುತ್ತಿತ್ತು. ವೇದಾಂತ್ ಮುಖ ನೋಡಲು, ಅವನ ಸ್ವರ ಕೇಳಲು ಮಾತ್ರವಲ್ಲ ಅವನ ಸಾನ್ನಿಧ್ಯಕ್ಕಾಗಿ ಹಂಬಲಿಸಿ ಸನ್ನಿಧಿ ಅರೆ ಜೀವವಾಗಿದ್ದಳು. ಅವಳ ಸೆಲ್ ಫೋನ್ ಹೊಡೆದುಕೊಳ್ಳುತ್ತಲೇ ಅವನ ಕರೆಯೋ ಎಂದು ಆತುರದಿಂದ ನಿರೀಕ್ಷಿಸುತ್ತಲೇ ಇದ್ದಳು ಸನ್ನಿಧಿ. ಹಾಗಾದರೆ ವೇದಾಂತ್ ಅವಳಿಂದ ದೂರವಾಗುತ್ತಾನಾ ಅಥವಾ ಅವನ ತಂದೆಯನ್ನು ಒಪ್ಪಿಸಲು ಸರ್ವ ಪ್ರಯತ್ನವನ್ನು ಮಾಡುವ ಕಾರಣಕ್ಕಾಗಿ ಸನ್ನಿಧಿಯೊಂದಿಗೆ ಸಂಪರ್ಕ ಸಾಧ್ಯವಾಗುತ್ತಿಲ್ಲವೇ? ಅಂದು ಮಧ್ಯರಾತ್ರಿ ಕಳೆದಿತ್ತು. ಸನ್ನಿಧಿಗೆ ನಿದ್ದೆ ಬಂದಿತ್ತು. ಅವಳ ಸೆಲ್ ಫೋನ್ ಹೊಡೆದುಕೊಳ್ಳುತ್ತಿತ್ತು. ಆ ಸದ್ದಿಗೆ ಎಚ್ಚರವಾಗಿ ನೋಡಲು ಆ ಕಾಲ್ ಬೇರೆ ಯಾರದೂ ಆಗಿರಲಿಲ್ಲ. ಅವಳ ಆತ್ಮಸಖನೇ ಅವಳಿಗೆ ಕಾಲ್ ಮಾಡುತ್ತಿದ್ದ. ಅವಳ ಕಣ್ಣಲ್ಲಿ ಸುಳಿ ಮಿಂಚು ಕಾಣಿಸಿತು. ಅವಳ ತುಟಿಯಂಚಿನಲ್ಲಿ ಕಿರುನಗೆ ಮೂಡಿತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ.